Mangaluru ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಇದ್ದಾರೆ. ಸರ್, ರಾತ್ರಿ ಘಟನೆ ನಿಮ್ಮ ಗಮನಕ್ಕೆ ಬಂದಿದೆ, ಸುಹಾಸ್ ಬರ್ಬರವಾಗಿ ಹತ್ಯೆ ಆಗಿದ್ದಾರೆ.
ಹೌದು, ಅತ್ಯಂತ ಒಂದು ದೊಡ್ಡ ಆಘಾತ ಆಗುವಂಥ ಒಂದು ಘಟನೆ ನಡೆದಿರುವಂಥದ್ದು. ಇದು ನಮ್ಗೆಲ್ರಿಗೂ ಶಾಕ್ ಆಗಿದೆ. ಅತ್ಯಂತ ಒಂದು ಕ್ರೂರವಾದಂಥ ರೀತಿಯಾಗಿ Suhas Shetty ಅವರ ಹತ್ಯೆ ಆಯಿತು. 3 ದಿನ ಹಿಂದೆ ಅಶ್ರಫ್ ಅವರ ಹತ್ಯೆ ಆಯಿತು. ಎರಡು ನಮ್ಗೆಲ್ರಿಗೂ ಭಾಳ ನೋವು ತಂದಿದೆ ಮತ್ತು ಇದನ್ನು ಮುಂದಿನ ಕ್ರಮಗಳನ್ನು ಪೊಲೀಸವರು ಕೂಡ ಹೇಳಿದ್ದೀವಿ. ಎಲ್ಲ ರೀತಿಯಲ್ಲೂ ಕೂಡ ಕ್ರಮ ತಗೊಳ್ಬೇಕು, ತಪ್ಪು ಮಾಡಿರೋರನ್ನ ಹಿಡಿದಾಕಬೇಕು ಅಂತಲೂ ಕೂಡ ಹೇಳಿದ್ದೀವಿ.
ಸರ್, ಸುಹಾಸ್ ಹತ್ಯೆ ಆದ ಬಳಿಕ ಹಿಂದೂ ಕಾರ್ಯಕರ್ತರನ್ನ ಹತ್ಯೆ ಮಾಡಿದ್ದಾರೆ, ಇದು ಕಾಂಗ್ರೆಸ್ ಸರ್ಕಾರ ಬಂದ ಬಳಿಕ ಇಂಥ ಘಟನೆಗಳು ಹೆಚ್ಚಾಗ್ತಿದಾವೆ ಅನ್ನುವಂಥ ಒಂದು ಆರೋಪವನ್ನ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ.
ಇದು ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಒಬ್ಬ ಮನುಷ್ಯ ತೀರೋಗಿರೋದು ಅಷ್ಟೇ. ದಯವಿಟ್ಟು ಈ ಥರದ ಒಂದು ಪದಗಳನ್ನು ಬಳಕೆ ಮಾಡಬಾರ್ದು. ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ಮನುಷ್ಯ, ಒಬ್ಬ ಮನುಷ್ಯ ತೀರೋಗಿದ್ದಾನೆ. ಈ ಥರದ ಒಂದು ಕೀಳುಮಟ್ಟದ ರಾಜಕಾರಣವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇರುವಂಥದ್ದು ಸರಿಯಲ್ಲ. ಇದನ್ನು ನಾನು ಖಂಡಿಸ್ತೀನಿ. ನಮಗೆ ಯಾವುದೋ ಒಂದು ತುಷ್ಟೀಕರಣ ಮಾಡುವಂಥದ್ದಾಗಲಿ, ಭೇದ ಭಾವ ಮಾಡುವಂಥದ್ದು ಯಾವುದೂ ಇಲ್ಲ. ಮುಖ್ಯಮಂತ್ರಿಯವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾರು ಇದರ ಹಿಂದೆ ಇದ್ದಾರೆ ಅವ್ರನ್ನ ಹಿಡಿದಾಕ್ಬೇಕು, ಒಳಗಾಕಬೇಕು, ಕಾನೂನಿನ ಕ್ರಮ ಹಾಕಬೇಕು. ಅದನ್ನು ನಮ್ಮ ಪೊಲೀಸ್ ಅವರಿಗೆ ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದೀವಿ. ಯಾರ ಒಂದು ಅಡಚಣೆ ಇರೋದಿಲ್ಲ, ಹಸ್ತಕ್ಷೇಪ ಇರೋದಿಲ್ಲ. ಅದರಿಂದ ಈ ರೀತಿಯಾದಂಥ ಹೇಳಿಕೆಗಳು ಕೊಡುವಂಥದ್ದು ಇದು ದ್ವೇಷ ರಾಜಕಾರಣ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ, ಇದರ ರಾಜಕೀಯ ಲಾಭ ಪಡ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಅವಕಾಶಗಳು ಕೊಡಬಾರ್ದು.
ಘಟನೆ ಆದ ಕೆಲವೇ ಕ್ಷಣಗಳಲ್ಲಿ ಆ ವಿಡಿಯೋ ವೈರಲ್ ಆಗುತ್ತೆ ಸರ್. ಆದ್ರೆ ಈ ಕ್ಷಣದವರೆಗೂ ಕೂಡ ಆರೋಪಿಗಳು ಪತ್ತೆ ಆಗಿಲ್ಲ.
ನೋಡಿ, ಅದು ಪೊಲೀಸವ್ರಿಗೆ ನಾವು ಕೆಲಸ ಮಾಡೋಕ್ಕೆ ಬಿಡೋಣ, ಆಯಿತಾ? ನೀವು ನಾವು ಹೇಳೋ ಥರ ಆಗಬಾರ್ದು. ಪೊಲೀಸವರು ಅವ್ರಿಗೆ ಈಗಾಗಲೇ ಆ ಒಂದು ಕೆಲಸದಲ್ಲಿದ್ದಾರೆ. ಅವರು ಖಂಡಿತವಾಗಿಯೂ ಇದರ ಹಿಂದೆ ಯಾರಿದ್ದಾರೆ ಅವ್ರು ಐಡೆಂಟಿಫೈನು ಕೂಡ ಮಾಡಿದ್ದಾರೆ. ಅವ್ರನ್ನ ಹಿಡಿದಾಕುವಂಥ ಕೆಲಸ ಕೂಡ ಮಾಡ್ತಾರೆ.
ಸುಹಾಸ್ ಹತ್ಯೆಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ವಿಜೇಂದ್ರ ಅವರು ಹೋಗಿದ್ದಾರೆ, ಆರ್ ಅಶೋಕ್ ಅವರು ಹೋಗಿದ್ದಾರೆ. ಜೊತೆಗೆ ಇದು ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂತಹ ಸರ್ಕಾರ ಅನ್ನುವಂತ ಒಂದು ರೀತಿಯಲ್ಲಿ ಪದೇ ಪದೇ ಹೇಳಿಕೆ.
ಅದು ನನಗೆ ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ಅಶ್ರಫ್ ಅವ್ರ ಹತ್ಯೆ ಬಗ್ಗೆನೂ ಮಾತಾಡಿದ್ರೆ ಚೆನ್ನಾಗಿರ್ತಾ ಇತ್ತು, ಆಯಿತಾ? ಇದು ಹಿಂದೂ ಮುಸ್ಲಿಂ ಅಂತ ಮಾಡಕ್ ಹೋಗ್ಬಾರ್ದು. ಈ ಘಟನೆ ಯಾವ ಕಾರಣಕ್ಕಾಯ್ತು, ಹಿಂದಿನ ಹಿನ್ನೆಲೆ ಏನು, ಅದನ್ನು ಕೂಡ ನಾವು ಪತ್ತೆ ಹಚ್ಚಬೇಕಾಗ್ತದೆ. ಯಾರ್ದು Suhas Shetty ಅವರು ಮತ್ತು ಅಶ್ರಫ್ ಅವ್ರದ್ದು ಕೂಡ ಅದನ್ನು ಅರೆಸ್ಟ್ 15, 16 ಜನ ಅರೆಸ್ಟ್ ಮಾಡಿದ್ದಾರೆ. ಇದರಿಂದ ಹಿನ್ನೆಲೆ ಏನು, ಏನಾಯಿತು, ಏನು ಕಾರಣ? ಯಾಕಂದರೆ ಇದು ಪೂರ್ವ ಸಂಚು ಮಾಡಿ ಹತ್ಯೆ ಮಾಡಿರುವಂಥದ್ದು, ಪೂರ್ವೋಜಿತ ಹತ್ಯೆಯ ಒಂದು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇದು ಕಾರಣ ಏನು, ಹಿಂದೆ ಇದಕ್ಕಿನ ಸಂಬಂಧ ಇದೆಯಾ, ಇದು ಯಾವ ಉದ್ದೇಶ ಆಗಿದೆ? ಯಾಕಂದರೆ ಅವರು rowdy sheeter, ಅವರು ಕೂಡ ಕೆಲವು ಹತ್ಯೆಯ ಒಂದು ಕೇಸ್ಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು Suhas Shetty ಯ ಬ್ಯಾಕ್ಗ್ರೌಂಡ್. ಅದರಿಂದ ಇದಕ್ಕೆಲ್ಲ ಏನೋ ಲಿಂಕ್ ಇದೆಯಾ ಇಲ್ವಾ, ಇದೆಲ್ಲ ಪೊಲೀಸವ್ರು ಬಿಡಬೇಕು. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ಮುಖಂಡರಿಗೆ ಹೇಳುವಂಥದ್ದು ಇಷ್ಟೇ, ನೀವು ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಸಮಾಜದಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಜವಾಬ್ದಾರಿ ನಿಮ್ಮದೂ ಇದೆ, ನಮ್ಮದೂ ಇದೆ, ನಮ್ಮೆಲ್ಲರ ಮೇಲೂ ಇದೆ, ಎಲ್ಲ ಪಕ್ಷದವ್ರ ಮೇಲೂ ಇದೆ, ಎಲ್ಲ ಸಂಘಟನೆಗಳ ಮೇಲೆ ಇದೆ. ಯಾರಿದರ ವಿರುದ್ಧವಾಗಿ ಕೆಲಸ ಮಾಡ್ತಾರೆ ಅದ್ರ ಮೇಲೆ ನಾವು ಕ್ರಮ ಜರುಗಿಸ್ಬೇಕಾಗ್ತದೆ. ಆದರೆ ಇವತ್ತು ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ನಾವು ನಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಇದನ್ನು ಉಪಯೋಗ ಮಾಡ್ಕೋಬಾರ್ದು. ಯಾಕೆ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಜನ ನಮ್ಮನ್ನು ನೋಡ್ತಾ ಇರ್ತಾರೆ, ನಾವೇನು ಹೇಳ್ತೀವಿ ಅಂತ. ಆದರೆ ಯಾರನ್ನು ಕೂಡ ನಾವು ಇಲ್ಲಿ ಕ್ಷಮೆ ಮಾಡುವಂಥದ್ದಾಗಲಿ ಅಥವಾ ಅವರಿಗೆ ಸಪೋರ್ಟ್ ಮಾಡುವಂಥದ್ದು ಪ್ರಶ್ನೆನೇ ಬರೋದಿಲ್ಲ. ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಇಟ್ಕೊಳ್ದೇ ನಾವು ಕೆಲಸ ಮಾಡ್ತೀವಿ.
ಆ ಕೊಲೆಯಿಂದ ಯಾರೇ ಇದ್ರು ಕೂಡ ಒಳಗಡೆ ಹಾಕ್ತಾರೆ ಅಂತ.
ಖಂಡಿತ ಮಾಡಬೇಕು, ಅದರ ಪ್ರಶ್ನೆನೇ ನಾವು ಉದ್ಭವ ಆಗೋದಿಲ್ಲ. ಇನ್ನೊಬ್ಬರಿಗೆ ರಕ್ಷಣೆ ಕೊಡುವಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ನಾನು ಹೇಳಿದ್ನಲ್ಲ, ನಾವು ಧರ್ಮ ಇಂಥ ಒಂದು ಪ್ರಕರಣಗಳಲ್ಲಿ ತಪ್ಪು ಮಾಡಿದ್ರ ಮೇಲೆ ಶಿಕ್ಷೆ ಆಗುತ್ತೆ ಮತ್ತು ಅವರ ಕುಟುಂಬಕ್ಕೆ, Suhas Shetty ಅವರ ಕುಟುಂಬಕ್ಕೆ ನಾವು ಸಾಂತ್ವನ ನೀಡ್ತೀವಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೀವಿ, ಅವರ ಕುಟುಂಬದವರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವು ಕೂಡ ನಮ್ಮ ಮಾತುಗಳ ಮುಖಾಂತರ ಅವ್ರಿಗೆ ಹೇಳೋದಕ್ಕೆ ಬಯಸ್ತೀವಿ. ನಾವು ಇದು ದೊಡ್ಡ ಆಘಾತ ಆಗಿದೆ. ಆ ಒಂದು ಶಕ್ತಿ ಭಗವಂತ ನೀಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಮತ್ತು ಮುಂದಿನ ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇದೆ. ಅವರಿಗೆ ನಾವು ಹೇಳಿದ್ದೀವಿ, ಜಿಲ್ಲಾಡಳಿತ ಕೂಡ ಹೇಳಿದ್ದೀವಿ. ನಾನು ಕೂಡ ಸದ್ಯದಲ್ಲೇ ಭೇಟಿ ಕೊಡ್ತೀನಿ ಮತ್ತು ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಿದೆ, ಹೋಮ್ ಮಿನಿಸ್ಟರ್ ಜೊತೆ ಚರ್ಚೆ ಆಗಿದೆ. ಎಲ್ಲರೂ ಕೂಡ ಇದರಲ್ಲಿ ನಾವು ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಿದ್ದೀವಿ.
ಮಂಗಳೂರು ಪೊಲೀಸ್ ಕಮಿಷನರ್ ತಮಗೆ ಏನು ಮಾಹಿತಿ ಕೊಟ್ಟರು ಪ್ರಾಥಮಿಕ ತನಿಖೆಯಲ್ಲಿ?
ಅದೆಲ್ಲ ನೋಡಿ, ಅವೆಲ್ಲ ಹೇಳಕ್ ಹೋಗೋದಿಲ್ಲ. ಅವ್ರು ತನಿಖೆ ಮಾಡಲಿ, ಅವ್ರು ತನಿಖೆ ಮಾಡಿ ಕ್ರಮ ತಗೊಳ್ಳೋದಕ್ಕೆ ನಾವು ಎಲ್ಲ ರೀತಿಯ ಒಂದು ಅವರಿಗೆ ಸ್ವಾತಂತ್ರ್ಯ ನೀಡಿದ್ದೇವೆ.
Thank you sir. ಇದಿಷ್ಟು ಮಂಗಳೂರು ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾ ಇರುವಂತಹ ಒಂದು ಮಾತು. ಕ್ಯಾಮ್ರಾಮ್ಯಾನ್ ರೂಪೇಶ್ ಜೊತೆ Maruti Pakuda, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.